ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ನಿಮ್ಮನ್ನು ಕರೆದುಕೊಂಡು ಹೋಗ್ತಿದ್ದೇನೆ ಶ್ರೀ ಸೋಮೇಶ್ವರ ದೇವಸ್ಥಾನ, barkur ನ ಮೂಡುಕೆರೆ ಶ್ರೀ ಸೋಮೇಶ್ವರ ದೇವಸ್ಥಾನಕ್ಕೆ. ಬನ್ನಿ, ದೀಪೋತ್ಸವದ ಕೆಲವು ಕ್ಷಣಗಳನ್ನು ನೋಡೋಣ. ನೋಡಿ, ರಥ ಸಿದ್ಧವಾಗಿದೆ. ರಥೋತ್ಸವಕ್ಕಾಗಿ ರಥ ಸಿದ್ಧವಾಗಿದೆ. ಬನ್ನಿ ಶ್ರೀ ಸೋಮೇಶ್ವರ ದೇವಸ್ಥಾನಕ್ಕೆ ಹೋಗೋಣ. ಭಕ್ತಾಭಿಮಾನಿಗಳು ಬರ್ತಾ ಇದ್ದಾರೆ. ನೋಡಿ, ಮಹತೋಬಾರ ಶ್ರೀ ಸೋಮೇಶ್ವರ ದೇವಸ್ಥಾನ, ಮೂಡುಕೇರಿ, barkur. ಭಜನೆ ತಂಡದವರು ಸಿದ್ಧವಾಗಿ ಕುಳಿತಿದ್ದಾರೆ. ಇನ್ನು ಕೆಲವು ನಿಮಿಷಗಳೇ ಅವರ ಭಜನೆ ಶುರುವಾಗಲಿಕ್ಕಿದೆ. ಬನ್ನಿ ಶ್ರೀ ಸೋಮೇಶ್ವರ ದೇವಸ್ಥಾನದ ಒಳಗೆ ಹೋಗೋಣ. ಪೂಜೆಯ ತಯಾರಿಯಲ್ಲಿದ್ದಾರೆ ಎಲ್ಲರೂ, ಅರ್ಚಕ ವೃಂದದವರು ಪೂಜೆಯ ತಯಾರಿಯಲ್ಲಿದ್ದಾರೆ. ದೀಪೋತ್ಸವದ ವಿಶೇಷ ಕಾರ್ಯಕ್ರಮಗಳು ಬಹಳಷ್ಟಿದೆ. ಬನ್ನಿ ನೋಡಿ, ಹಳೆಯ ಕಾಲದ ದೇವಸ್ಥಾನ, ಬಹಳ ಉತ್ತಮ ರೀತಿಯಲ್ಲಿದೆ ದೇವಸ್ಥಾನ. ಅಂದ್ರೆ ಆ ದೇವಸ್ಥಾನದ ಒಳಗೆ ಹೋದ ಕೂಡಲೇ ನಿಮ್ಗೊಂಥರ ಶಾಂತಿಯಾಗಿರ್ತದೆ. ಅಂದ್ರೆ ಒಂಥರ ಏನ್ ಹೇಳ್ತೇವೆ, ಒಂದು ಭಕ್ತಿಯ ಭಾವನೆ ಮೂಡ್ತದೆ ದೇವಸ್ಥಾನದೊಳಗೆ. ಅಂತ ಒಂದು ಪರಿಸರ. ನಾವು ಚಿಕ್ಕವರಿರುವಾಗಲೇ ಅದೇ ರೀತಿ ಇತ್ತು, ಈಗಲೂ ಕೂಡ ಅದೇ ರೀತಿ ಇದೆ ದೇವಸ್ಥಾನ. ಅಂದ್ರೆ ಬ್ರಹ್ಮಕಲಶ ಆಗಿದೆ, ಆದ್ರೂ ಕೂಡ ಹಳೆಯದನ್ನು ಯಾವುದನ್ನು ತೆಗೆಯದೆ ಅದೇ ರೀತಿ ಇರಿಸಿಕೊಂಡಿದ್ದಾರೆ. ವಿಘ್ನೇಶ್ ಶಾಸ್ತ್ರಿಗಳು ನೋಡಿ, ಅರ್ಚಕರವರು, ಅವರು ನೋಡಿ ಹಣ್ಣು ಕೈ ಮಾಡ್ತಿದ್ದಾರೆ. ಜೊತೆಗೆ ಪ್ರಶಾಂತ್ ಶಾನ್ಭೋಗ್ರು ಕೂತ್ಕೊಂಡಿದ್ದಾರೆ ತೀರ್ಥ ಪ್ರಸಾದ ಕೊಡ್ಲಿಕ್ಕಾಗಿ. ಹಾಗೆ ಪ್ರಮುಖರು ವೇದಮೂರ್ತಿ ರಮೇಶ್ ಭಟ್ ನಾಯರ್ ಭಟ್ನವರು, ಅವರು ಪ್ರಮುಖರು. ಈ ಒಂದು ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಶ್ರೀ ಸೋಮೇಶ್ವರ ದೇವಸ್ಥಾನದಲ್ಲಿ ಅವರ ಮುಂಚೂಣಿಯಲ್ಲಿ ಎಲ್ಲ ಕಾರ್ಯಕ್ರಮ ಜರುಗ್ತಿರ್ತದೆ. ನೋಡಿ, ದೇವಾಲಯ ಎಷ್ಟು ಸುಂದರವಾಗಿದೆ. ಸುಂದರವಾದಂಥ ದೇವಸ್ಥಾನ ಮೂಡುಕೇರಿಯ ಶ್ರೀ ಸೋಮೇಶ್ವರ ದೇವಸ್ಥಾನ. ಧಾರ್ಮಿಕ ಕಾರ್ಯಕ್ರಮಗಳು ಜರುಗುತ್ತಾ ಇದೆ. ಇಲ್ಲಿ ಮಧ್ಯಾಹ್ನದ ಊಟಕ್ಕಾಗಿ ಎಲ್ಲ ತಯಾರಾಗ್ತದೆ, ಅಡಿಗೆ ತಯಾರಾಗ್ತಿದೆ. ನೋಡಿ, ಎಲ್ಲ ತಯಾರು ಮಾಡ್ತಾ ಇದ್ದಾರೆ ಭಟ್ರು. ಹಾಗೆ ಭಜನಾ ಕಾರ್ಯಕ್ರಮ ಜರುಗುತ್ತಿದೆ. ಬನ್ನಿ ಭಜನಾ ಕಾರ್ಯಕ್ರಮ ಸ್ವಲ್ಪ ನೋಡೋಣ.
ವದನ ವಿನಾಯಕ ಸಿದ್ಧಿಯ ಯೋಗವ ಕರುಣಿಸು ದೇವ. ಸಿದ್ಧಿ ಬುದ್ಧಿಯರ ವರಿಸಿಹ ದೇವನೇ, ಸಿದ್ಧಿ ಬುದ್ಧಿಯರ ವರಿಸಿಹ ದೇವನೇ, ಸಿದ್ಧಿ ಸದನ ದಯ ಮಾಡೋ ಗಣೇಶ.
ಕೀರ್ತಿ ಸದನ ದಯ ಮಾಡೋ ಗಣೇಶ, ಮೊದಲು ಭಜಿಸುವೆವು ಗಣನಾಥನ, ಮೊದಲು ಭಜಿಸುವೆವು ಗಣನಾಥನ.
ಶ್ರೀ ಸೋಮೇಶ್ವರ ಭಜನಾ ಮಂಡಳಿಯವರ ಭಜನಾ ಕಾರ್ಯಕ್ರಮ ಜರುಗುತ್ತದೆ. ಹಾಗೆ ಪೂಜೆಯ ಸಮಯ ಆಗ್ತಾ ಇದೆ. ಕೆಲವೇ ನಿಮಿಷಗಳಲ್ಲಿ ಶ್ರೀ ಸೋಮೇಶ್ವರ ದೇವರಿಗೆ ಪೂಜೆಯನ್ನು ಮಾಡಲಿಕ್ಕಿದ್ದಾರೆ. ಮಂಗಳಾರತಿ ಸಮಯ ಆಗ್ಲಿಕ್ಕಿದೆ. ಭಕ್ತಾಭಿಮಾನಿಗಳೆಲ್ಲರೂ ಆಗಮಿಸಿದ್ದಾರೆ. ಬಹಳಷ್ಟು ಜನ ಅಂದ್ರೆ ಒಂದು ಹತ್ತಿರ ಹತ್ರ 1,000 ಜನಕ್ಕೆ ಹತ್ರ ಆಗಮಿಸಿದ್ದಾರೆ ಭಕ್ತಾಭಿಮಾನಿಗಳು. ಅದೊಂದು ಬಹಳ ಒಂದು ಖುಷಿ ಆಗ್ತದೆ. ಯಾಕಂದ್ರೆ ದೇವಾಲಯಕ್ಕೆ ಭಕ್ತರು ಬರ್ಬೇಕು. ಎಲ್ಲ ಸಿದ್ಧವಾಗಿದೆ. ಈಗ ಮಂಗಳಾರತಿ ಆದ ಕೂಡಲೇ ಊಟ ಶುರು. ಜನ್ನಾಚಾರ್ಯ ಇದ್ದಾರೆ ನೋಡಿ. ಜನ್ನಾಚಾರ್ಯರು ಕಾಳಿಂಗನವರ ಒಡನಾಡಿ ಅಂತ ನಾವು ಅವತ್ತು ನಿಮ್ಮ ಮುಂದೆ ವಿಡಿಯೋದಲ್ಲಿ ಒಂದು ಪ್ರಸ್ತುತಪಡಿಸ್ತೇವೆ. barkur ನ ಉದ್ಯಮಿಗಳು ಶ್ರೀನಿವಾಸ್ ಶೆಟ್ಟಿಗಾರ್ ಅವರು ಆಗಮಿಸ್ತಾರೆ. ಹಾಗೆ ನನಗೆ ಪೂಜೆಯ ವಿಡಿಯೋವನ್ನು ಮಾಡಿಕೊಟ್ಟಂತ ಕಾರ್ತಿಕ್ ಶಾಸ್ತ್ರಿ ನೋಡಿ, ಕಾರ್ತಿಕ್ ಶಾಸ್ತ್ರಿ ಮಗಳ ಜೊತೆ ಅವರು ವಿಶ್ವ ಸ್ಟುಡಿಯೋ barkur ನ ಪ್ರಮುಖರಲ್ಲೊಬ್ಬರು. ಹಾಗೆ ಪೂಜಾ ಸಮಯ ಆಗ್ತಾ ಇದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪೂಜೆ ಶುರುವಾಗಲಿಕ್ಕಿದೆ. ಶಾಸ್ತ್ರಿಗಳ ಮನೆತನದವರಲ್ಲಿ ಪೂಜೆ ಮಾಡ್ತಿದ್ದಾರೆ. ಮೊದಲು 6 ತಿಂಗಳು ವಿಶ್ವನಾಥ ಶಾಸ್ತ್ರಿಗಳ ಮನೆಯವರು ಆದರೆ ಪೂಜೆ ಮಾಡಿದ್ರೆ, ನಂತರ 6 ತಿಂಗಳು ಭಾಸ್ಕರ ಶಾಸ್ತ್ರಿಗಳ ಮನೆಯವರು, ಅಂದ್ರೆ ಅವರ ತಂದೆ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಪೂಜೆ ಮಾಡ್ತಿದ್ರು. ಈಗ ವಿಶ್ವನಾಥ ಶಾಸ್ತ್ರಿಗಳ ಮನೆಯವರ ಪೂಜೆ ಅವರು ಮಾಡ್ತಾ ಇಲ್ಲ. ಸಂಪೂರ್ಣವಾಗಿ ಭಾಸ್ಕರ ಶಾಸ್ತ್ರಿಗಳು ಮನೆಯವರು, ಅಂದ್ರೆ ಸುಬ್ರಹ್ಮಣ್ಯ ಶಾಸ್ತ್ರಿಗಳ ಮನೆಯವರೇ ಪೂಜೆಯ ಕೈಂಕರ್ಯವನ್ನು ಮಾಡ್ತಾರೆ. ಭಾಸ್ಕರ ಶಾಸ್ತ್ರಿಗಳು ಅವರ ಪುತ್ರ ಶೇಷ ಶಾಸ್ತ್ರಿ ದೇವಸ್ಥಾನದ ಅರ್ಚಕರಾಗಿ ಸೇವೆ ಸಲ್ಲಿಸಿದ್ದಾರೆ.
ಪೂಜೆಯನ್ನ ತಾವೆಲ್ಲರೂ ವೀಕ್ಷಿಸಿದಿರಿ. ನಮಗೆಲ್ಲರಿಗೂ ಶ್ರೀ ಸೋಮೇಶ್ವರ ದೇವರು ಒಳ್ಳೆಯದನ್ನು ಮಾಡಲಿ, ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಶ್ರೀ ಸೋಮೇಶ್ವರ ದೇವರು. ಎಲ್ಲರೂ ಬಹಳಷ್ಟು ಮಂದಿ ಆಗಮಿಸ್ತಾರೆ. ಮತ್ತೆ ನಾನು ಆಗ್ಲೇ ಹೇಳಿದ್ರೆ ಹತ್ತಿರ ಹತ್ತಿರ 1000 ಜನ ಆಗಮಿಸ್ತಾರೆ. ನಂತರ ನೋಡಿ ವಿಘ್ನೇಶ್ ಶಾಸ್ತ್ರಿಗಳು ಕೂಡ ಆರತಿ ಅಂತಂದು ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಎಲ್ಲ ದೇವರ ಅನುಗ್ರಹ ಎಲ್ಲರಿಗಾಗಲಿ ಎನ್ನುವ ನಿಟ್ಟಿನಲ್ಲಿ ಪೂಜೆಯನ್ನ ಮಾಡಿ ದೀಪೋತ್ಸವದ ವಿಶೇಷ ಪೂಜೆ, ಮಧ್ಯಾಹ್ನದ ಪೂಜೆಯನ್ನ ಮುಗಿಸಿದೆವು. ಇವರು ಉದಯ್ ಶೆಟ್ರು, ಉದಯ್ ಕುಮಾರ್ ಶೆಟ್ರು, ದೇವಸ್ಥಾನದ ಮುಕ್ತೇಶ್ವರರು ಉದಯ್ ಕುಮಾರ್ ಶೆಟ್ರು ಇದ್ದಾರೆ. ಅರ್ಚಕರೆಲ್ಲರೂ ಊಟಕ್ಕೆ ಕುಳಿತುಕೊಂಡರು. ಪುರೋಹಿತರು ಅರ್ಚಕರೆಲ್ಲರೂ ಸೇರಿ ಊಟಕ್ಕೆ ಕುಳಿತಿದ್ದಾರೆ. ಊಟ ಶುರುವಾಗಿದೆ. ದೇವಸ್ಥಾನದ ಒಳಗಡೆ ಊಟ, ಕುಳಿತು ಊಟ ಮಾಡೋರಿಗೆ ದೇವಸ್ಥಾನದ ಒಳಗಡೆ ವ್ಯವಸ್ಥೆ ಮಾಡಲಾಗಿದೆ. ಅದೇ ರೀತಿ ಟೇಬಲ್ ಅಲ್ಲಿ ಊಟ ಮಾಡೋರಿಗೆ ಹೊರಗಡೆ ವ್ಯವಸ್ಥೆ ಮಾಡಿದೆ. ಅದೇ ರೀತಿ ಬಫೆ ಕೂಡ ನಡೆದಿತ್ತು, ಬಫೆ ಕೂಡ ಇದೆ. ಬಹಳಷ್ಟು ಜನ ಭಕ್ತರು, ಶಾಲೆಯ ಮಕ್ಕಳು ಕೂಡ ಬಂದಿದ್ರು, ಕಾಲೇಜಿನ PUC ಸ್ಟೂಡೆಂಟ್ಗಳು ಬಂದಿದ್ರು, barkur NJC ಕಾಲೇಜಿನ ಸ್ಟೂಡೆಂಟ್ಗಳು ಬಂದಿದ್ರು, PUC ಸ್ಟೂಡೆಂಟ್ಗಳು ಬಂದಿದ್ರು. ಹಾಗೆ ಬಹಳಷ್ಟು ಜನ ಬಂದಿದ್ರು, ಕಾಲೇಜಿನವರು, ಮಕ್ಕಳು, ಅದೇ ರೀತಿ ಊರಿನ ಭಕ್ತಾಭಿಮಾನಿಗಳು ಹಲವಾರು ಮಂದಿ ಆಗಮಿಸಿದ್ರು. ಈಗ ಊಟಕ್ಕೆ ಸರಿ, ಊಟ ಶುರುವಾಗಿದೆ ನೋಡಿ. ಊಟಕ್ಕಾಗಿ ಎಲ್ಲ ಸಿದ್ಧವಾಗ್ತದೆ, ಊಟ ಶುರುವಾಗಿದೆ.
ಆಗಮಿಸಿರೋ ನೋಡಿ, ಕಾಲೇಜ್ ಸ್ಟೂಡೆಂಟ್ ಎಲ್ಲ ಕೂತ್ಕೊಂಡಿದ್ದಾರೆ. ಕಾಲೇಜ್ ಸ್ಟೂಡೆಂಟ್ ಬಹಳಷ್ಟು ಜನ ಬಂದಿದ್ದಾರೆ ನೋಡಿ. ಸಣ್ಣ ಸಣ್ಣ ಮಕ್ಕಳೆಲ್ಲ, ಶಾಲಾ ಮಕ್ಕಳವರು ಎಲ್ಲ ಭಕ್ತಾದಿಗಳು ಕುಳಿತು ಅವ್ರ ಪಾಡಿಗೆ ಅವರು ಮಾತುಕತೆಯನ್ನು ಆಡ್ತಾ ಇದ್ದಾರೆ. ನವೆಂಬರ್ 19 ಸಂಜೆ 7 ಗಂಟೆಯಿಂದ ಶುರುವಾಯಿತು. ಆರೋಹಣ ಸಂಗೀತ ಸಂಸ್ಥೆ ಬಾರ್ಕೂರ್ನವರಿಂದ ಸಂಗೀತ ಕಾರ್ಯಕ್ರಮ, ಅದರ ಜೊತೆ ವಿದುಷಿ ಸ್ಮಿತಾ ಶಾಸ್ತ್ರಿ ಅವರ ವಿದ್ಯಾರ್ಥಿಗಳಿಂದ ನೃತ್ಯ ಕಾರ್ಯಕ್ರಮ ಜರುಗಿತು. ಹಾಗೆ ಆರೋಹಣದ ವಿದ್ಯಾರ್ಥಿಗಳು ಕೂಡ ನೃತ್ಯವನ್ನು ಮಾಡಿ ಜನರ ಮನರಂಜಿಸಿದರು. ಅದೇ ರೀತಿ ಹಾಡಿನ ಮೂಲಕ ಆರೋಹಣ ಸಂಗೀತ ಸಂಸ್ಥೆ ವಿದ್ಯಾರ್ಥಿಗಳು ಗಮನ ಸೆಳೆದರು. ಅದೇ ರೀತಿ ವಿದುಷಿ ಸ್ಮಿತಾ ಶಾಸ್ತ್ರಿ ವಿದ್ಯಾರ್ಥಿಗಳು ಕೂಡ ಗಮನ ಸೆಳೆದರು ನೃತ್ಯದ ಮೂಲಕ. ಕೊನೆಯಲ್ಲಿ ಕಾರ್ಯಕ್ರಮದ ನಿರ್ದೇಶಕರಾಗಿರ್ತಕ್ಕಂಥ Rajesh Shanbhogue ಅವರಿಗೆ ದೇವಾಲಯದ ಆಡಳಿತ ಮಂಡಳಿಯಿಂದ ಅಭಿನಂದನೆಯನ್ನ ಸಲ್ಲಿಸಲಾಯಿತು. ಹಾಗೆ ಶ್ರೀ ಸೋಮೇಶ್ವರ ದೇವಸ್ಥಾನದ ರಾತ್ರಿ ಅಂದ್ರೆ ಕೆರೆ ದೀಪೋತ್ಸವಕ್ಕಾಗಿ ಸಿದ್ಧವಾಗ್ತಿದೆ. ಬಲಿ ಜರುಗ್ತಾ ಇದೆ ಒಳಗಡೆ. ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಜರುಗುತ್ತಾ ಇದೆ. ಬನ್ನಿ ವೀಕ್ಷಿಸೋಣ. ನವೆಂಬರ್ 19ರಂದು ಜರುಗಿದ ದೀಪೋತ್ಸವದ ಕಾರ್ಯಕ್ರಮದ ವಿಡಿಯೋ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ದೇವ್ರನ್ನ ಕೆರೆದಡಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ದೋಣಿಯಲ್ಲಿ ಕುಳಿಸಿ ಅದರಿಂದ ಒಂದು ಸುತ್ತು ಕೆರೆಗೆ ಒಂದು ಸುತ್ತು ಬರ್ತಾರೆ.
ಕೆರೆಯ ದಡದಲ್ಲಿರತಕ್ಕಂತ ಭಕ್ತಾಭಿಮಾನಿಗಳು ಆರತಿ ನೀಡಿ ದೇವರಿಗೆ ಒಂದು ಅವರ ಸೇವೆಯನ್ನು ಸಲ್ಲಿಸ್ತಾರೆ. barkur ದೇವಾಲಯಗಳ ನಾಡು, ನಿಮಗೆಲ್ಲರೂ ತಿಳಿದಿರತಕ್ಕಂತೆ. ದೇವಾಲಯಗಳ ನಾಡಿನಲ್ಲಿ ಈಗ ಬಾರ್ಕೂರಿನ ಹಬ್ಬ ಜರುಗುವಾಗ ಶ್ರೀ ಸೋಮೇಶ್ವರ ದೇವರ ವಿಗ್ರಹವನ್ನ ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿಂದ ರಥದಲ್ಲಿ ಇರಿಸುವಂತ ವಿಗ್ರಹ. ಅಷ್ಟು ಮಹತ್ವ ಇದೆ ಬಾರ್ಕೂರಿನ ಈ ಹಬ್ಬದಲ್ಲಿ. ನೋಡಿ, ಗಣೇಶ್ ಭಟ್ರು ದೇವರನ್ನ ಹೊತ್ತಿದ್ದಾರೆ. ದೊಡ್ಡ ಕೆರೆ ನೋಡಿ, ಪಟಾಕಿ ಪಟಾಕಿ ಹಚ್ಚಿ ಸಂಭ್ರಮಿಸಿದ್ದಾರೆ ಆ ಕಡೆಯಿಂದ. ಬಹಳ ಗೌಜಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ನಡೆಸಿ ಬರ್ತಾರೆ ದೇವಾಲಯದ ಆಡಳಿತ ಮಂಡಳಿಯವರು. ಕೆರೆ ಎಷ್ಟು ಉತ್ತಮವಾದಂತ ಕೆರೆ ಅಂದ್ರೆ ದೊಡ್ಡ ಕೆರೆ. ಬಾರ್ಕೂರಲ್ಲಿ ಬಹಳಷ್ಟು ಕೆರೆಗಳಿವೆ. ಅದರಲ್ಲಿ ನೋಡ್ಲಿಕ್ಕೆ ಅಂದ್ರೆ ಸುಂದರವಾದಂತ ಕೆರೆ ಮೂಡುಕೇರಿ ಕೆರೆ ಅಂತಾನೆ ಹೇಳ್ಬೋದು. ಬಿಟ್ರೆ ಮತ್ತೆ ನಮ್ಮ ಕೋಟೆಕೇರಿಯ ಕೆರೆ, ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದ ಎದುರುಗಡೆ ಇರತಕ್ಕಂತ ಕೋಟೆಕೇರಿ ಕೆರೆ ಮೂಡುಕೇರಿ ಕೆರೆಯ ನಂತರ ಉತ್ತಮ ರೀತಿಯ ಕೆರೆ ಅಂತ ಹೇಳ್ಬೋದು. ತದನಂತರ ಎರಡು ಚೌಳಿ ಕೆರೆ ಇದೆ, ಬೆಳ್ತಿ ಕೆರೆ. ಈ ಕೆರೆಗಳೇನಂದ್ರೆ ಕ್ಲೀನ್ ಮಾಡ್ತಾ ಇದ್ದಷ್ಟು ಅಲ್ಲಿ ಹುಲ್ಲುಗಳು ಗಿಡಗಂಟೆಗಳು ಬೆಳೆದು ಬೆಳೆದು ಕೆರೆ ಬಹಳಷ್ಟು ದೊಡ್ಡ ಕೆರೆ, ಬೆಳ್ತಿ ಕೆರೆ ಬಹಳಷ್ಟು ದೊಡ್ಡ ಕೆರೆ, ಚೌಳಿ ಕೆರೆ ಬಹಳಷ್ಟು ದೊಡ್ಡ ಕೆರೆ. ಕ್ಲೀನ್ ಮಾಡದೆ ಮಾಡದೆ ಅದು ಹಾಳಾಗಿ ಹೋಗುವ ಸ್ಥಿತಿಯಲ್ಲಿದೆ. ಈ ಕೆರೆಯಲ್ಲಿ ಹುಲ್ಲುಗಳಿದ್ರು ಕೂಡ ಹೇಳ್ತೇವೆ ನಾವು 75% ಕ್ಲೀನ್ ಆಗಿಯೇ ಇದೆ ಕೆರೆ, ಏನ್ ತೊಂದ್ರೆ ಇಲ್ಲ. ದೋಣಿ ತಿರುಗ್ತದೆ ನೋಡಿ, ದೋಣಿ ಒಂದು ಸುತ್ತ ಹಾಕಿ ಬರ್ತದೆ. ಪಟಾಕಿ ಸಂಭ್ರಮ ನೋಡಿ, ಪಟಾಕಿ ಎಷ್ಟು ಪಟಾಕಿ ಇದ್ದಾರೆ ನೋಡಿ. ದೋಣಿ ಒಂದು ಸುತ್ತ ಹಾಕಿ ಬಂದಾಯ್ತು. ಇನ್ನೀಗ ಅಲ್ಲಿ ಕಟ್ಟೆ ಪೂಜೆ ಇದೆ. ಕಟ್ಟೆ ಪೂಜೆ ನಂತರ ರಥಕ್ಕೆ ರಥದ ಮೇಲೆ ರಥದಲ್ಲಿ ಕುಳ್ಳಿರಿಸಿ ದೇವಸ್ಥಾನಕ್ಕೆ ಒಂದು ಸುತ್ತು ಬರ್ತಾರೆ ರಥದಲ್ಲಿ. ಆ ನಂತರ ದೇವರನ್ನ ದೇವಸ್ಥಾನದೊಳಗೆ ಕರೆದುಕೊಂಡು ಹೋಗಿ ಅಲ್ಲೊಂದು ಮಂಟಪದಲ್ಲಿ ಕುಳ್ಳಿರಿಸಿ ದೇವರ ದೃಷ್ಟಿ ತೆಗಿಲಿಕ್ಕಿದೆ, ಪೂಜೆ ಮಾಡಿ ಒಂದು ದೃಷ್ಟಿ ತೆಗೆದು ತದನಂತರ ದೇವರ ಮೂರ್ತಿಯನ್ನು ತೆಗೆದುಕೊಂಡು ಹೋಗಿ ದೇವಸ್ಥಾನದ ಒಳಗೆ ಕರ್ಕೊಂಡು ಹೋಗಿ ಗರ್ಭಗುಡಿಯೊಳಗೆ ತಗೊಂಡು ಹೋಗ್ತಾರೆ. ಇದು ಕೊನೆಯದಾಗಿ ನಡೆಯುವಂತ ಒಂದು ಕಾರ್ಯಕ್ರಮ ನೋಡಿ. ಬಹಳಷ್ಟು ಭಕ್ತರು ಬಂದು ಈ ತೆಪ್ಪೋತ್ಸವನ್ನ ನೋಡ್ತಿದ್ದಾರೆ. ಅಂದ್ರೆ ಈ ದೀಪೋತ್ಸವ, ಕೆರೆ ದೀಪೋತ್ಸವನ್ನ ನೋಡ್ಲಿಕ್ಕೆ ಬಹಳಷ್ಟು ಜನ ಭಕ್ತಾಭಿಮಾನಿಗಳು ಆಗಮಿಸ್ತಾರೆ. ನೋಡಿ, ಗಣೇಶ್ ಭಟ್ರು ದೇವರ ಮೂರ್ತಿಯನ್ನ ಅವರ ತಲೆಗಿಟ್ಟ ಕೂಡಲೇ ಪ್ರತಿ ಸಲವೂ ಅಷ್ಟೇ ಅವ್ರ ತಲೆಗೆ ಮೂರ್ತಿಯನ್ನು ಇಟ್ಟುಕೊಂಡು ದೇವರ ಇದನ್ನು ಹೊತ್ತುಕೊಂಡು ನೋಡಿ ವೇಗವಾಗಿ ಆ ಮೂಡಿಕೆರೆಯ ಕೆರೆಯ ದಂಡೆಗಳನ್ನು ಹತ್ತಿಕೊಂಡು ಹೋಗ್ತಾರೆ. ಪ್ರತಿ ವರ್ಷವೂ ಅದೇ ರೀತಿ ನೋಡಿ ವೇಗವಾಗಿ ಓಡ್ಕೊಂಡು ಹೋಗ್ತಾರೆ ನೋಡಿ.
ನೋಡಿ, ಚೊರುಕಿನಲ್ಲಿ ಹೋಗ್ತಾರೆ. ಅವರು ಬಹಳಷ್ಟು ವರ್ಷಗಳಿಂದ ಈ ಸೇವೆಯಲ್ಲಿದ್ದಾರೆ. ಈ ದೇವಸ್ಥಾನ ಮಾತ್ರ ಅಲ್ಲ, ಬಹಳಷ್ಟು ದೇವಸ್ಥಾನಗಳಲ್ಲಿ ಅವರು ಈ ಕೈಂಕರ್ಯವನ್ನು ಮಾಡ್ತಾರೆ. ಮಂದರ್ಶಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಕೂಡ ಇವರೇ ದೇವರು ಬರುವಂತ ಒಂದು ಸೇವೆಯನ್ನು ಮಾಡ್ತಾರೆ. ನೋಡಿ, ಅಲ್ಲಿ ಕಟ್ಟೆ ಪೂಜೆ ಆದ ನಂತರ ಇಲ್ಲಿ ರಥಕ್ಕೆ ಇನ್ನು ಏರ್ಬೇಕು ಅವರು, ದೇವರನ್ನ ರಥದಲ್ಲಿ ಕುಳ್ಳಿರಿಸಬೇಕು. ಹಾಗೆ ಹಿಂದಿನ ನಡೆದುಕೊಂಡು ಬಂದಂತ ಪದ್ಧತಿಗಳನ್ನು ಈಗಲೂ ಕೂಡ ಹಾಗೆ ಚಾಚು ತಪ್ಪದೆ ಪಾಲಿಸಿಕೊಂಡು ಬರ್ತಾ ಇದ್ದಾರೆ ದೇವಸ್ಥಾನದವರು. ಪ್ರತಿ ದೇವಸ್ಥಾನದವರು, ನಮ್ಮ barkur ದೇವಸ್ಥಾನ ಅಂತಲ್ಲ, ಯಾವುದೇ ಊರಿನ ದೇವಸ್ಥಾನ ಇರ್ಬೋದು, ಏನೇ ಇರ್ಬೋದು, ಹಳೆಯ ಸಂಪ್ರದಾಯಗಳು. ನೋಡಿ, ರಥಕ್ಕೆ ದೇವರನ್ನ ಹೊತ್ತುಕೊಂಡು ದೇವರನ್ನ ರಥಕ್ಕೆ ಏರ್ತಿದ್ದಾರೆ ಗಣೇಶ್ ಭಟ್ರು, ನಾಯರ್ ಭಟ್ರು, ಗಣೇಶ್ ಭಟ್ರು. ನೋಡಿ, ದೇವ್ರನ್ನ ಅಲ್ಲಿ ಕುಳ್ಳಿರಿಸಿ ಇನ್ನು ರಥ ಎಳೆಯುವಂತ ಒಂದು ಅದೊಂದು ಸಂಭ್ರಮ. ರಥ ಎಳೆದು ಎಲ್ಲರೂ ಸೇರಿ, ಎಲ್ಲ ಭಕ್ತಾಭಿಮಾನಿಗಳು ಸೇರಿ, ಆಗಮಿಸಿರುವ ಎಲ್ಲರೂ ಸೇರಿ ಒಂದು ದೇವರ ಸೇವೆಯನ್ನು ಮಾಡ್ತಾರೆ. ನೋಡಿ, ರಥೋತ್ಸವ ಶುರು ಆಯ್ತು, ದೀಪೋತ್ಸವ ಆಯ್ತು, ರಥೋತ್ಸವ, ಕೆರೆ ದೀಪೋತ್ಸವ ಆಯ್ತು, ಈಗ ರಥೋತ್ಸವ ಶುರುವಾಗ್ತಿದೆ. ಶುರುವಾಯ್ತು, ದೇವಸ್ಥಾನದ ಹೊರಟಿದೆ ರಥ. ಒಂದು ಸುತ್ತು ಹಾಕ್ತಾರೆ. ದೊಡ್ಡ ದೇವಸ್ಥಾನ, ಬಹಳಷ್ಟು ಅಂಕಿ ಅಂಶಗಳನ್ನು ಇದು ಮಾಡಿದಂತ ದೇವಸ್ಥಾನ ಅಂತ ಹೇಳ್ಬೇಕು. ಅಷ್ಟು ನೀವು ಮೇಲಿಂದ ಡ್ರೋನ್ ಕ್ಯಾಮ್ರಾದಲ್ಲಿ ನೋಡಿದ್ರೆ ಎಲ್ಲ ವಿಸ್ತೀರ್ಣ ಒಂದೇ ತರ ಇರತಕ್ಕಂಥ ದೇವಸ್ಥಾನ ಬಾರ್ಕೂರ್ಲಿ ಇದೇ ಪ್ರಥಮ ದೇವಸ್ಥಾನ ಅಂತ ಹೇಳ್ಬೇಕು. ಯಾಕಂದ್ರೆ ಅಷ್ಟು ಸುಂದರವಾಗಿ ನಿರ್ಮಿಸಿದ್ದಾರೆ ಹಿಂದಿನ ಕಾಲದವರು. ನೋಡಿ, ಅದು ಆ ರೀತಿನೇ ಇದೆ, ಏನು ಹಾಳಾಗಿಲ್ಲ ಅಷ್ಟೇನು. ನೋಡಿ, ಎಳಿತಿದ್ದಾರೆ ಭಕ್ತಾಭಿಮಾನಿಗಳೆಲ್ಲ ಎಳಿತಿದ್ದಾರೆ ನೋಡಿ. ನಾನು ಕೂಡ ಒಂದು ಕೈ ನೀಡಿ ಒಂದು ಸೇವೆ ಮಾಡಿ ಬಂದು ಆಮೇಲೆ ನಿಮ್ಗೆ ವಿಡಿಯೋವನ್ನ ಮಾಡಿ ತೋರಿಸ್ತಿದ್ದೇನೆ. ಯಾಕಂದ್ರೆ ದೇವರ ಸೇವೆ ಮಾಡುವಂತ ಸೌಭಾಗ್ಯ ಸಿಗುವುದು ವರ್ಷದಲ್ಲಿ ಒಮ್ಮೆ ನಮಗೆ. ನಾವು ಅವ್ರ ಹತ್ರ ಹೋಗಿ ಬೇಡ್ತೇವೆ, ದೇವರು ಅದು ಮಾಡಿ ಇದು ಮಾಡಿ ಅದು ಮಾಡಿ ಇದು ಮಾಡಿ ಅಂತ ಕೇಳೋ ಮಾಡ್ತೇವೆ. ಆದ್ರೆ ದೇವರು ಕುಳಿತಂತ ರಥವನ್ನ ಎಳೆಯುವಂತ ಒಂದು ಸೌಭಾಗ್ಯ ಇದೆಯಲ್ಲ, ಅದು ಮುಖ್ಯವಾಗಿ ನಮ್ಗೆ ದೊರೆಯುವುದು ವರ್ಷದಲ್ಲಿ ಒಮ್ಮೆ ಅಥವಾ ಎರಡು ಸರ್ತಿ ಮಾತ್ರ. ಒಮ್ಮೆ barkur ಜಾತ್ರೆಗೆ, ಆ ನಂತರ ಸೋಮೇಶ್ವರ ದೇವರ ದೀಪೋತ್ಸವದಲ್ಲಿ ಎಳೆಯುವಂತ ಸಂದರ್ಭ ಸಿಗ್ತದೆ. ಎರಡೂ ಕಡೆಯೂ ನಾವು ಎಳೆಯುವುದು ಶ್ರೀ ಸೋಮೇಶ್ವರ ದೇವರನ್ನೇ. barkur ಜಾತ್ರೆಯಲ್ಲಿ ಕೂಡ ಸೋಮೇಶ್ವರ ದೇವರನ್ನೇ ಎಳೆಯುವುದು, ಇಲ್ಲಿ ಕೂಡ ಸೋಮೇಶ್ವರ ದೇವರೇ ಅಂತ ಒಂದು ಸೌಭಾಗ್ಯ. ನೋಡಿ, ನಾನು ಅಲ್ಲಿ ನಿಂತುಕೊಂಡು ನಿಮಗೆ ವಿಡಿಯೋವನ್ನು ತೋರಿಸ್ತಿದ್ದೇನೆ. ನೋಡಿ, ಹಳ್ಳಿ ಊರು ಆದ್ರೂ ಕೂಡ ಸಂಭ್ರಮ ಇದೆಯಲ್ಲ. ನಾವು ಸಣ್ಣವರಲ್ಲಿ ಇದೇ ರೀತಿ, ನಾವು ಅಪರೂಪಕ್ಕೆ ಬಂದು ದೀಪೋತ್ಸವ ನೋಡುವಾಗ ಇದೇ ರೀತಿ ಇರ್ತಿತ್ತು. ನೋಡಿ ಭರತ ಇದೆ. ನಿಜವಾಗಿ ಈ ಕೈಂಕರ್ಯವನ್ನು ಮಾಡುವವರು ನಮ್ಮ ಪಂಚಲಿಂಗೇಶ್ವರ ದೇವಸ್ಥಾನದ ಮುಕ್ತೇಶ್ವರರು ಮಂಜುನಾಥ ರಾಯರು, ನೇಮಿರಾಜ್ ಅವರು ಇದ್ದಾರೆ, ವಿಜಯ್ ಮಾಸ್ಟರ್ ಅವರು ಇದ್ದಾರೆ. ನೋಡಿ ಬಹಳಷ್ಟು ಜನ ಇಲ್ಲಿ ಇದ್ದಾರೆ. ನೋಡಿ ಸುಬಾನು ಸ್ಟುಡಿಯೋದ ಸುರೇಶ್ ಅವರಿದ್ದಾರೆ. ನೋಡಿ ಬಹಳಷ್ಟು ಜನ ಸಂಭ್ರಮದ ಕ್ಷಣಗಳು, ಒಂದು ಖುಷಿ. ಎಲ್ಲರೂ ಸೇರಿ ಒಂದು ದೇವಸ್ಥಾನ ಅಂದ್ರೆ ಹಾಗೆ ಅಲ್ವಾ, ನಾವು ದೇವಸ್ಥಾನ ಅಂದ್ರೆ ಹಾಗೆ ಎಲ್ಲರೂ ಸೇರಿದ್ರೆ ಮಾತ್ರ ಒಂದು ದೇವಾಲಯ ಅಂತ ಹೇಳ್ತಾರೆ ನಿಜವಾಗಿ. ದೇವರೆಲ್ಲರಿಗೂ ಸಮಾನ ಸಮಾನ ಅನುಗ್ರಹ ನೀಡ್ತಾರೆ. ನೋಡಿ ಎಲ್ಲ ಸೇರಿ ಹೇಳಿದ್ದೆ. ಶ್ರೀನಿಧಿ ಶಾಸ್ತ್ರಿ ಇದ್ದಾರೆ, ಭಾಸ್ಕರ ಶಾಸ್ತ್ರಿಗಳ ಪುತ್ರ, ಹಿರಿಯ ಪುತ್ರ ಶ್ರೀನಿಧಿ ಶಾಸ್ತ್ರಿ ನೋಡಿ ಬೆಂಗಳೂರಿಂದ ಬಂದಿದ್ದಾರೆ. ಬಂದು ರಥೋತ್ಸವದಲ್ಲಿ ಯಾವುದೇ ಸಂಭ್ರಮ ಇದ್ರೂ ಪಾಲ್ಗೊಳ್ತಾರೆ. ನಮ್ಮ ಬಾರ್ಕೂರಿನ ಮಂಜಪ್ಪಣ್ಣವರು ಇದ್ದಾರೆ ನೋಡಿ, ಹಿರಿಯರು ಜಾರು ಪೂಜಾರರ ಸುಪುತ್ರ ಮಂಜಪ್ಪ ಪೂಜಾರಿ ಅವರು ಇದ್ದಾರೆ ರಥೋತ್ಸವ ಸಮೀಪದಲ್ಲಿ ನೋಡಿ. ಮತ್ತೆ ಬಹಳಷ್ಟು ಜನ ಇದ್ದಾರೆ, ನಿಜ ಹೇಳ್ಬೇಕಂದ್ರೆ ಬಹಳಷ್ಟು ಜನ. ರಥೋತ್ಸವ ಈಗ ಒಂದು ರೌಂಡ್ ಮುಕ್ಕಾಲ್ ರೌಂಡ್ ಹೊಡೆದಾಯ್ತು ದೇವಸ್ಥಾನಕ್ಕೆ, ಇನ್ನೊಂದು ಕಾಲ್ ರೌಂಡ್ ಅಲ್ಲಿ ಹೊರಟಲ್ಲಿಗೆ ಬಂದು ತಲುಪ್ತದೆ ಈಗ ನೋಡಿ. ನೋಡಿ ಬಂತು ದೇವಸ್ಥಾನ ಕರೆಕ್ಟ್ ಆಯ್ತು, ತಂದಿಡ್ತಾರೆ ಈಗ ದೇವಸ್ಥಾನದ ಮುಂದೆ. ಎಲ್ಲಿಂದ ತಗೊಂಡೋಗಿ ಅಲ್ಲೇ ತಂದಿಟ್ಟಿದ್ದಾರೆ. ಒಂದು ಸುತ್ತಾಯ್ತು ದೇವಸ್ಥಾನಕ್ಕೆ. ಇನ್ನೀಗ ನಾವು ಸಂಭ್ರಮ ಕ್ಷಣ ಅಂದ್ರೆ ಅಲ್ಲಿ ಹಣ್ಣು ಇರ್ತದೆ, ಬಾಳೆಹಣ್ಣು. ಬಾಳೆಹಣ್ಣನ್ನ ಅವ್ರು ಎಳ್ದು ಎಳ್ದು ಅಂದ್ರೆ ಬಾಳೆಹಣ್ಣು ಅವ್ರು ಏನ್ ಮಾಡ್ತಾರಂದ್ರೆ ಬಾಳೆಹಣ್ಣು ಬಿಸಾಡ್ತಾರೆ ನೋಡಿ, ಒಟ್ಟು ಬಿಸಾಡ್ತಾರೆ. ನನಗೊಂದ್ 2-3 ಸಿಕ್ತು. ಆನಂತರ ನಾನು ವಿಡಿಯೋ ಮಾಡೋದು ಬಂದ್ ಮಾಡಿದೆ. ವಿಡಿಯೋ ಬಾಳೆಹಣ್ಣು ಬೇಕಿತ್ತು, ಅದಕ್ಕೆ ಬಾಳೆಹಣ್ಣು ಬೇಕು ಅಂತ ಏನ್ ಮಾಡಿದೆ, ವಿಡಿಯೋ ಮಾಡೋದನ್ನ ಬಂದ್ ಮಾಡಿಬಿಟ್ಟೆ. ವಿಡಿಯೋ ಸಾಕು ಸಾಕು ಅಂತ ನೋಡಿ ಸ್ವಲ್ಪ ಮಾಡಿ ನೋಡಿ, ಒಂದ್ ಎರಡು ಸಿಕ್ತು, ಇದ್ದೆ ಎರಡನ್ನ, ಎರಡು ಎರಡು ಮೂರನ್ನ ಸಿಕ್ತು ನೋಡಿ. ನೋಡಿ ಇನ್ನೀಗ ಬಂದ್ ಮಾಡಿಬಿಟ್ಟೆ ನೋಡಿ. ನೋಡಿ ದೇವ್ರ ಆಯ್ತು, ಇನ್ನಂಗ್ ಬಾಳೆಹಣ್ಣು ಸಿಕ್ತು, ಬಾಳೆಹಣ್ಣು ತಿಂದು ನಿಧಾನ ದೇವ್ರನ್ನ ಒಳಗೆ ತಗೊಂಡ್ ಬರ್ತಿದ್ದಾರೆ ನೋಡಿ. ಎಲ್ಲರೂ ಸೇರ್ಕೊಂಡು ದೇವ್ರನ್ನ ಒಳಗೆ ತರ್ತಿದ್ದಾರೆ ಚೆಂಡೆಯೊಂದಿಗೆ ನೋಡಿ. ಇನ್ನು ಅಲ್ಲಿ ಒಂದು ಮಂಟಪದಲ್ಲಿ ಕೂರಿಸ್ಲಿಕ್ಕೆ ಉಂಟಲ್ಲಿ ಕಟ್ಟೆ, ಒಂದು ಮಂಟಪದಲ್ಲಿ ಕೂರಿಸಿ ಅಲ್ಲಿ ಪೂಜೆ ಮಾಡಿ ಅಲ್ಲಿ ದೇವರ ದೃಷ್ಟಿ ತೆಗಿಲಿಕ್ಕಿದೆ. ಬಟ್ಟೆಯನ್ನ ಉರಿಸಿ ದೃಷ್ಟಿ ತೆಗೆಯುವಂತ ಒಂದು ಶಾಸ್ತ್ರ ಇದೆ. ಆ ನಂತರ ದೇವರನ್ನ ಒಂದು ಸುತ್ತು ದೇವಾಲಯಕ್ಕೆ ಒಳಗಿನ ಸುತ್ತಲ್ಲಿ ಒಂದು ಸುತ್ತು ಹೋಗಿ ಆನಂತರ ದೇವರನ್ನ ಒಳಗೆ ಕರ್ಕೊಂಡು ಹೋಗಿ ಗರ್ಭಗುಡಿಗೆ ತಗೊಂಡೋಗಿ ಇಡ್ತಾರೆ. ಇದು ದೀಪೋತ್ಸವದಲ್ಲಿ ಜರುಗುವಂತ ಕಾರ್ಯಕ್ರಮ ನೋಡಿ. ಕಟ್ಟೆ ಪೂಜೆ ಅಂತ ಹೇಳ್ತಾರೆ. ಇಲ್ಲೊಂದು ಪೂಜೆ ಇದೆ ದೇವಸ್ಥಾನದ ಎದುರುಗಡೆ, ಇಂಥ ಒಂದು ಮಂಟಪ ಇದೆ. ಆ ಕಲ್ಲಿನ ಮಂಟಪ, ಕಲ್ಲಿನ ಮಂಟಪದಾಗೆ ಅಲ್ಲಿ ಕುಳಿತು ನೋಡಿ ಬಟ್ಟೆ ಉರಿಸಿ ಅಚ್ಚಡ ಅಂತ ಹೇಳ್ತಾರಂತೆ.
ಆ ದೇವರಿಗೆ ದೃಷ್ಟಿ ತೆಗೆದು ಅಂತ ಹೇಳ್ತಾರೆ. ತಿರುಗಿ ಬಂದಲ್ಲ ದೇವರು, ಕೆರೆಗೆ ಹೋಗಿ ದೇವಸ್ಥಾನದ ಹೊರಗಡೆ ಎಲ್ಲ ರಥದಲ್ಲಿ ಕುಳಿತು ತಿರುಗಿದಲ್ವ, ಅದಕ್ಕಾಗಿ ಒಂದು ದೃಷ್ಟಿ ತೆಗೆಯುವಂತ ಶಾಸ್ತ್ರ ಜರುಗ್ತದೆ. ಬಿಳಿ ಬಟ್ಟೆಗೆ ಇದು ಹಾಕಿ ಎಣ್ಣೆ ಹಾಕಿ ಉರಿಸುವಂತ ಒಂದು ಸಂಪ್ರದಾಯ, ಅಂದ್ರೆ ದೃಷ್ಟಿ ತೆಗೆಯುವುದು ದೇವರದ್ದು. ಪೂಜೆ ಆದ ಕೂಡಲೇ ಪಂಚಗಜ್ಜೆ ಕೊಡ್ತಾರೆ. ಪಂಚಗಜ್ಜೆ ಕೊಟ್ಟ ನಂತರ ದೃಷ್ಟಿ ತೆಗಿತಾರೆ. ದೃಷ್ಟಿ ತೆಗೆದು ಆ ನಂತರ ದೇವ್ರನ್ನ ಒಂದು ಸುತ್ತು, ದೇವಸ್ಥಾನಕ್ಕೆ ಒಂದು ಸುತ್ತು ಬಂದು ಒಳಗಿನ ಸುತ್ತಲ್ಲಿ ಒಂದು ಸುತ್ತು ಬಂದು ದೇವಾಲಯದ ಒಳಗೆ ಹೋಗ್ತಾರೆ. ಅಲ್ಲೊಂದು ಸುತ್ತು ಬಂದು ಮತ್ತೆ ದೇವಸ್ಥಾನದ ಗರ್ಭಗುಡಿಯ ಒಳಗೆ ಹೋಗಿ ದೇವರನ್ನ ಇಟ್ಟು ಬಿಡ್ತಾರೆ. ಅಲ್ಲಿಗೆ ದೀಪೋತ್ಸವ, ಆ ದಿನ ದೀಪೋತ್ಸವ ಮುಗೀತು. ನೋಡಿ, ಬಟ್ಟೆ ಉರಿಸ್ತಾ ಇದ್ದಾರೆ. ದೃಷ್ಟಿ ತೆಗೆಯೋದು ಅಂತಾರೆ. ಏನೆಲ್ಲ ಸಂಪ್ರದಾಯ ಇದೆ ನೋಡಿ ಹಿಂದಿನವರದ್ದು ಅಲ್ವಾ. ಬಹಳ ಒಂದು ನಾವೆಲ್ಲ ನಮ್ಮ ಸೌಭಾಗ್ಯ, ನಿಜ ಹೇಳ್ಬೇಕಂದ್ರೆ ಸೌಭಾಗ್ಯ ಎಲ್ಲ ಒಂದು ದೇವರ ಮೇಲಿನ ಭಕ್ತಿಯಲ್ಲಿ ಮಾಡುವಂತ ಒಂದು ಸೇವೆಗಳು, ಎಲ್ಲ ಸೇವೆ, ಧಾರ್ಮಿಕ ಸೇವೆ ಇರ್ಬೋದು, ಯಾವುದೇ ರೀತಿಯ ಸಾಂಸ್ಕೃತಿಕ ಸೇವೆ ಇರ್ಬೋದು, ಎಲ್ಲವೂ ದೇವರ ಮೇಲೆ ಭಕ್ತಿಯಿಂದ. ಈ ಧಾರ್ಮಿಕ ಸೇವೆಯಲ್ಲಿ ಶಿಸ್ತಾಗಿ ಜರುಗುತ್ತದೆ, ಅಲ್ಲಿನ ದೇವಸ್ಥಾನ ಸರಿಯಾಗಿರ್ತದೆ ಅಂತ ನಾವು ಹೇಳ್ತೇವೆ. ಯಾಕಂದ್ರೆ ಅದು ಹಿಂದಿನಿಂದ ಬಂದ ಕಟ್ಟುಕಟ್ಟಳಿದೆ, ಅದನ್ನ ಅದೇ ರೀತಿ ನಡೆಸಿಕೊಂಡು ಹೋದ್ರೆ ಮಾತ್ರ ದೇವರಿಗೆ ತೃಪ್ತಿ ಅಂತ ನಾವು ಹೇಳ್ತೇವೆ. ಯಾಕಂದ್ರೆ ನಮ್ಮ ಹಿರಿಯರು ಅದನ್ನು ನಮ್ಗೆ ಹೇಳಿದ್ದಾರೆ, ನಾವು ಕೂಡ ಅದನ್ನೇ ಮಾಡ್ತಾ ಇದ್ದೇವೆ. ಯಾಕಂದ್ರೆ ದೇವರ ಒಂದು ಮೇಲಿನ ಒಂದು ಭಕ್ತಿ, ಭಯ, ಭಕ್ತಿ ನಮ್ಮನ್ನ ಆ ಧಾರ್ಮಿಕ ಕೆಲಸ ಕಾರ್ಯಗಳನ್ನ ಶ್ರದ್ಧೆಯಿಂದ ಮಾಡುವಂತೆ ಮಾಡ್ತದೆ. ಅಷ್ಟು ಭಕ್ತಿ ನೋಡಿ, ಈಗ ದೇವಸ್ಥಾನದ ಒಳಗಡೆ ತಲೆಯಿಂದ ತೆಗೆದು ಅವರು ದೇವರ ಮೂರ್ತಿಯನ್ನು ಕೈಯಲ್ಲಿ ಹಿಡಿದುಕೊಂಡು ಹೋಗ್ತಾರೆ. ಗಣೇಶ್ ಭಟ್ರು ಹೋಗ್ತಾರೆ. ಗಣೇಶ್ ಭಟ್ರು ನೋಡಿ ನೋಡಿ ಇನ್ನೀಗ ಅಲ್ಲಿ ದೇವಸ್ಥಾನದ ಒಳಗೆ ಹೋಗಿ ಒಂದು ಸುತ್ತು ಬಂದು ದೇವಾಲಯದ ಒಳಗೆ ತಗೊಂಡ್ತಾರೆ. ಮನದ ಆಸೆಯನ್ನ ಶ್ರೀ ಸೋಮೇಶ್ವರ ಮಂಜೆ ಹೆಗ್ಡೆ ಅವರಿದ್ದಾರೆ ನೋಡಿ, ಮಂಜೆ ಆನಂದ್ ಕುಮಾರ್ barkur ಅವರಿದ್ದಾರೆ ನೋಡಿ. ಹೀಗೆ ಬಹಳಷ್ಟು ಜನ ದೇವಾಲಯದ ಏನ್ ಹೇಳ್ತೇವೆ, ದೀಪೋತ್ಸವಕ್ಕೆ ಬಹಳಷ್ಟು ಜನ ಆಗಮಿಸ್ತಾರೆ. ಆದ್ರೆ ಮಧ್ಯಾಹ್ನ ಇನ್ನೂ ಬಹಳಷ್ಟು ಜನ ಇರ್ತಾರೆ. ರಾತ್ರಿಯಲ್ಲಿ ಸ್ವಲ್ಪ ಕಡಿಮೆ ಜನ. ಅಂದ್ರೆ ಈ ಸಲದ ಜಾತ್ರೆಯಲ್ಲಿ ಏನಾಯ್ತು ಅಂದ್ರೆ, ಎಲ್ಲ ಒಂದು ಸಂಜೆ ಟೈಮಿಗೆ ಒಂದು 4-5 ಗಂಟೆ ಅಷ್ಟೊತ್ತಿಗೆ ಒಂದು ಮಳೆ ಬಂದ ಕಾರಣ, 5ರಿಂದ 5:30 ತನಕ ಮಳೆ ಬಂದ ಕಾರಣ ಸ್ವಲ್ಪ ಜನ ಸಂಖ್ಯೆ ಕಮ್ಮಿ ಆಯ್ತು ಅಷ್ಟೇ ಬಿಟ್ರೆ, ಇಲ್ಲರೆ ಪ್ರತಿ ವರ್ಷ ಜನ ಬರ್ತಾರೆ. ಅದೇ ರೀತಿ ಸ್ವಲ್ಪ ಅದು ಬಲಿಯ ಟೈಮಿಗೆ ಬಿಟ್ಟಿದೆ, ಅಂದ್ರೆ ರಥೋತ್ಸವಕ್ಕೆ, ಕೆರೆ ದೀಪೋತ್ಸವಕ್ಕೆಲ್ಲ ಬಿಟ್ಟಿದೆ. ಆದ್ರೆ ಆ ಸ್ವಲ್ಪ ಜನರಿಗೆ ಸಂಜೆ ಬರುವ ಸಮಯಕ್ಕೆ ಸರಿಯಾಗಿ ಮಳೆ ಬಂದ ಕಾರಣ ಕೆಲವರು ಸ್ವಲ್ಪ ಹಿಂದೇಟ ಹಾಕಿದ್ದಾರೆ ಅಂತ ಅನ್ಸ್ಬೋದು ಅಷ್ಟೇ ಬಿಟ್ರೆ. ನೋಡಿ, ದೇವರನ್ನ ತೆಗೆದುಕೊಂಡು ಒಳಗೆ ಇಡ್ತಾರೆ. ಹಾಗೆ ಮುಂದಿನ ವಿಡಿಯೋ ನೀವು ಮತ್ತೆ ನಿಮ್ಮ ಭೇಟಿ ಆಗ್ತಾರೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ, ಜೈ ಸೋಮೇಶ್ವರ.